FD public YouTube ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. ಯಶಸ್ವಿಗೊಂಡ 1126ನೇ ಭರತನಾಟ್ಯ ಪ್ರದರ್ಶನ ಬೆಂಗಳೂರಿನ ಮಹಾನಗರ ಸಾರಿಗೆ ಸಂಸ್ಥೆ ವತಿಯಿಂದ ಇತ್ತೀಚೆಗೆ ಟೌನ್ ಹಾಲ್ನಲ್ಲಿ ನಡೆದ ರಜತಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಅಂತರಾಷ್ಟ್ರೀಯ ಭರತನಾಟ್ಯ ಕಲಾವಿದೆ ವಿದುಷಿ ಡಾ. ಸ್ವಾತಿ ಪಿ.ಭಾರದ್ವಾಜ್ ನೀಡಿದ 1126ನೇ ಏಕವ್ಯಕ್ತಿ ಭರತನಾಟ್ಯ ಪ್ರದರ್ಶನ ನಡೆದಿದ್ದ ನೂರಾರು ಅಧಿಕಾರಿಗಳು ಹಾಗೂ ಪ್ರೇಕ್ಷಕರ ಗಮನ ಸೆಳೆಯಿತು. ಇದೇ ಸಂದರ್ಭದಲ್ಲಿ ಲೋಕಸಭಾ ಸದಸ್ಯ ಪ್ರಿಯಾಂಕಾ ಜಾರಕಿಹೊಳಿ, ನ್ಯಾಯಾಧೀಶರಾದ ಸಂತೋಷ ಹೆಗಡೆ ಕಲಾವಿದೆಯನ್ನು ಸನ್ಮಾನಿಸಿ ಗೌರವಿಸಿದರು.
ಬಹಳ ಸೊಗಸಾಗಿ ನೃತ್ಯದಲ್ಲಿ ಯೋಗ.
ಜಯ ಸ್ವಾಮಿ ಜಯ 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 ಸ್ವಾಮಿ ಜಯ ಜಯ. ಜಯ ಜಯ ಜಿತವೈರಿ ವಕ್ರ ಪ್ರಚಂಡ. ಜಯ ಜಯ ಜಿತವೈರಿ ವಕ್ರ ಪ್ರಚಂಡಾಯ ಜಯ ಜಯ ಜಿತವೈರಿ ವಕ್ರ ಪ್ರಚಂಡಾಯ ಜಯ ಜಯ ಜಿತವೈರಿ ವಕ್ರ ಪ್ರಚಂಡಾಯ ಜಯ ಜಯ ಗಜಮುಖ ಜಯ ವಕ್ರತುಂಡ ಜಯ ಜಯ ಜಿತವೈರಿ ವಕ್ರ ಪ್ರಚಂಡ ಜಯ ಜಯ ಗಜಮುಖ.